ದೇವವ್ರತನಂತಹ ಮಗನನ್ನು ಪಡೆದದ್ದಕ್ಕೆ ರಾಜ ಶಾಂತನುವಿಗೆ ಹೆಮ್ಮೆ ಇತ್ತು. ಆದರೆ ಅವನಿಗೆ ಗಂಗೆಯನ್ನು ಎಂದಿಗೂ ಮರೆಯಲು ಸಾಧ್ಯವಾಗಲಿಲ್ಲ. ಒಮ್ಮೆ ಕಾಡಿನಿಂದ ಹಿಂತಿರುಗುವಾಗ ಅವನಿಗೆ ತುಂಬ ದಣಿವಾದ ಅನುಭವವಾಯಿತು. ಅವನು ನದಿಯ ದಡದಲ್ಲಿ ಸ್ವಲ್ಪ ಹೊತ್ತು ನಿಂತನು. ಅಷ್ಟರಲ್ಲಿ ದೋಣಿಯಲ್ಲಿ ಕುಳಿತಿದ್ದ ಒಬ್ಬ ಸುಂದರ ಯುವತಿಯನ್ನು ಅವನು ನೋಡಿದನು. ರಾಜ ಶಾಂತನು ಅವಳ ಹತ್ತಿರ ಹೋಗಿ ಕೇಳಿದನು, ಹೇ ಸುಂದರಿ, ನೀನು ಯಾರು ಮತ್ತು ಈ ದೋಣಿಯಲ್ಲಿ ಏಕೆ ಕುಳಿತಿದ್ದೀಯಾ? ಆ ಮಹಿಳೆ ಹೇಳಿದಳು,
ನಾನು ಸತ್ಯವತಿ. ನನ್ನ ತಂದೆ ಒಬ್ಬ ಮೀನುಗಾರ ಮತ್ತು ನಾನು ಜನರನ್ನು ನದಿಯ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಕರೆದೊಯ್ಯುತ್ತೇನೆ.
ಸತ್ಯವತಿಯ ಸೌಂದರ್ಯಕ್ಕೆ ಆಕರ್ಷಿತನಾದ ರಾಜ ಶಾಂತನು ಅವಳ ಮುಂದೆ ಮದುವೆ ಪ್ರಸ್ತಾಪ ಮಾಡಿದನು. ಸತ್ಯವತಿ ತುಂಬ ನಯವಾಗಿ ಉತ್ತರಿಸಿದಳು,
ನನ್ನ ಮದುವೆಯ ಬಗ್ಗೆ ನನ್ನ ತಂದೆ ನಿರ್ಧರಿಸುತ್ತಾರೆ. ಆದ್ದರಿಂದ ನೀವು ಮೊದಲು ಅವರೊಂದಿಗೆ ಮಾತನಾಡಬೇಕು.
ಹಾಗಾದರೆ ನನ್ನನ್ನು ಅವರ ಬಳಿಗೆ ಕರೆದುಕೊಂಡು ಹೋಗು, ನಾನು ಅವರೊಂದಿಗೆ ನಮ್ಮ ಮದುವೆ ಬಗ್ಗೆ ಮಾತನಾಡುತ್ತೇನೆ ಎಂದು ರಾಜ ಹೇಳಿದನು. ಆದ್ದರಿಂದ ಸತ್ಯವತಿ ರಾಜನನ್ನು ತನ್ನ ಗುಡಿಸಲಿಗೆ ಕರೆದೊಯ್ದಳು. ಅವಳ ತಂದೆ ತಕ್ಷಣ ರಾಜನನ್ನು ಗುರುತಿಸಿ, ಸ್ವಾಮಿ, ನೀವು ಇಲ್ಲಿಗೆ ಬರುವ ಕಷ್ಟ ಏಕೆ ತೆಗೆದುಕೊಂಡಿರಿ? ನೀವು ಆಜ್ಞೆ ಮಾಡಿದ್ದರೆ ನಿಮ್ಮ ಆಸ್ಥಾನಕ್ಕೆ ನಾನೇ ಬರುತ್ತಿದ್ದೆ ಎಂದು ಹೇಳಿದನು. ರಾಜ ಶಾಂತನು ಉತ್ತರಿಸಿದನು, ನಾನು ನಿಮ್ಮ ಮಗಳನ್ನು ಮದುವೆಯಾಗಲು ಬಯಸುತ್ತೇನೆ ಎಂದು ಹೇಳಲು ಬಂದಿದ್ದೇನೆ ಎಂದನು. ಮೀನುಗಾರ ಹೇಳಿದ, ಇದು ನನ್ನ ಅದೃಷ್ಟ, ನಾನು ನಿಮ್ಮ ಪ್ರಸ್ತಾಪವನ್ನು ಒಪ್ಪುತ್ತೇನೆ. ಆದರೆ ನನ್ನದೊಂದು ಷರತ್ತಿದೆ. ನನ್ನ ಮೊಮ್ಮಗನಿಗೆ ಮಾತ್ರ ನಿಮ್ಮ ರಾಜ್ಯದ ಉತ್ತರಾಧಿಕಾರಿಯನ್ನಾಗಿ ಮಾಡಬೇಕು. ಇದನ್ನು ಕೇಳಿ ರಾಜ ಶಾಂತನು ಆಘಾತಕ್ಕೊಳಗಾದನು. ನಿಸ್ಸಂದೇಹವಾಗಿ ಅವನು ಸತ್ಯವತಿಯನ್ನು ಪ್ರೀತಿಸುತ್ತಿದ್ದನು. ಆದರೆ ಈ ಷರತ್ತಿಗೆ ಒಪ್ಪಿದರೆ ಅವನ ಮಗ ದೇವವ್ರತನಿಗೆ ಅನ್ಯಾಯವಾಗುತ್ತದೆ. ಆದ್ದರಿಂದ ಅವನು ಸದ್ದಿಲ್ಲದೆ ಹಸ್ತಿನಾಪುರಕ್ಕೆ ಹಿಂದಿರುಗಿದನು. ಮನೆಗೆ ಹಿಂದಿರುಗಿದ ನಂತರ ಶಾಂತನುವಿಗೆ ಸತ್ಯವತಿಯನ್ನು ಮರೆಯಲು ಸಾಧ್ಯವಾಗಲಿಲ್ಲ. ಕ್ರಮೇಣವಾಗಿ ರಾಜನಿಗೆ ತನ್ನ ಎಲ್ಲ ಕೆಲಸಗಳಲ್ಲಿ ಆಸಕ್ತಿ ಕಡಿಮೆಯಾಯಿತು. ಅಷ್ಟೇ ಅಲ್ಲದೆ ಅವನು ಸಮಯಕ್ಕೆ ಸರಿಯಾಗಿ ಊಟ ಮಾಡುವುದನ್ನು ಮರೆತು ಚೆನ್ನಾಗಿ ನಿದ್ದೆ ಮಾಡುತ್ತಿರಲಿಲ್ಲ ಮತ್ತು ದಿನೇ ದಿನೇ ತುಂಬ ದುರ್ಬಲನಾಗತೊಡಗಿದ. ತನ್ನ ತಂದೆಯ ಸ್ಥಿತಿಯಿಂದ ದೇವವ್ರತ ತುಂಬ ಚಿಂತೆಗೊಳಗಾದ. ಅವನು ಕಾರಣವನ್ನು ಕೇಳಿದನು. ಆದರೆ ತಂದೆಯ ಉತ್ತರದಿಂದ ತೃಪ್ತನಾಗದೆ ಅವನು ಮಂತ್ರಿಯೊಂದಿಗೆ ಈ ವಿಷಯವನ್ನು ಚರ್ಚಿಸಿದನು. ಮಂತ್ರಿಯಿಂದ ಸತ್ಯವತಿಯ ವಿಷಯ ತಿಳಿದ ನಂತರ ಅವನು ನೇರವಾಗಿ ಸತ್ಯವತಿಯ ತಂದೆಯ ಬಳಿಗೆ ಹೋದನು.
ದೇವವ್ರತನು ಮೀನುಗಾರನಿಗೆ, ನಿನ್ನ ಮೊಮ್ಮಗನೇ ಹಸ್ತಿನಾಪುರದ ರಾಜನಾಗುತ್ತೇನೆ ಎಂದು ನಾನು ಮಾತು ಕೊಡುತ್ತೇನೆ. ಈಗ ನಿನ್ನ ಕಡೆಯಿಂದ ಮದುವೆಗೆ ಯಾವುದೇ ಆಕ್ಷೇಪಣೆ ಇರಬಾರದು ಎಂದು ಹೇಳಿದನು. ಮೀನುಗಾರ ಹೇಳಿದ, ರಾಜಕುಮಾರ, ನೀವು ನಿಮ್ಮ ಮಾತಿಗೆ ಪೂರ್ಣ ಬದ್ಧರಾಗಿರುತ್ತೀರಿ ಎಂದು ನನಗೆ ಪೂರ್ಣ ನಂಬಿಕೆ ಇದೆ. ಆದರೆ ಭವಿಷ್ಯದಲ್ಲಿ ನಿಮ್ಮ ಮಕ್ಕಳು ರಾಜ್ಯಕ್ಕಾಗಿ ಹಕ್ಕು ಸಾಧಿಸಬಹುದು. ನಂತರ ಏನು? ಊಹಿಸಿ, ಆಗ ನನ್ನ ಮಗಳು ಮತ್ತು ಮೊಮ್ಮಕ್ಕಳ ಸ್ಥಿತಿ ಏನು? ಆಗ ದೇವವ್ರತನು ಆಳವಾಗಿ ಯೋಚಿಸಿ ಮೀನುಗಾರನಿಗೆ ನಿಜವಾಗಿ ಏನು ಬೇಕು ಎಂದು ಅರ್ಥ ಮಾಡಿಕೊಂಡು ಒಂದು ತೀರ್ಮಾನಕ್ಕೆ ಬಂದನು. ಆಗ ದೇವವ್ರತ ಸತ್ಯವತಿಯ ತಂದೆಗೆ ಹೀಗೆಂದು ಹೇಳಿದ, ಜೀವನದುದ್ದಕ್ಕೂ ನಾನು ಬ್ರಹ್ಮಚಾರಿಯಾಗಿ ಉಳಿಯುತ್ತೇನೆ ಎಂದು ಭೂಮಿಯ ನಾಲ್ಕು ದಿಕ್ಕುಗಳನ್ನು ಸಾಕ್ಷಿಯಾಗಿ ಇಟ್ಟುಕೊಂಡು ಪ್ರತಿಜ್ಞೆ ಮಾಡುತ್ತೇನೆ. ಇದನ್ನು ಕೇಳಿದ ನಂತರ ಸತ್ಯವತಿಯ ತಂದೆ ಮತ್ತು ದೇವವ್ರತ ಸತ್ಯವತಿಯನ್ನು ಹಸ್ತಿನಾಪುರಕ್ಕೆ ಕರೆದೊಯ್ದರು. ರಾಜ ಶಾಂತನು ಸತ್ಯವತಿಯನ್ನು ನೋಡಿ ತುಂಬ ಸಂತೋಷಪಟ್ಟನು. ಆದರೆ ತನ್ನ ಮಗನ ಪ್ರತಿಜ್ಞೆಯ ಬಗ್ಗೆ ತಿಳಿದಾಗ ಅವನು ಕಣ್ಣೀರಿಟ್ಟನು. ಶಾಂತನು ಹೇಳಿದನು, ದೇವವ್ರತ, ನನಗೆ ನಿನ್ನ ಬಗ್ಗೆ ಹೆಮ್ಮೆ ಇದೆ. ಯಾವ ಮಗನೂ ತನ್ನ ತಂದೆಗಾಗಿ ಮಾಡದ ಅಥವಾ ಎಂದಿಗೂ ಮಾಡದಿರುವ ತ್ಯಾಗವನ್ನು ನೀನು ಮಾಡಿದ್ದೀಯ. ನಾನು ನಿನಗೆ ಇಚ್ಛೆಯಂತೆ ಮರಣದ ವರವನ್ನು ನೀಡುತ್ತೇನೆ ಮತ್ತು ಇಂದಿನಿಂದ ನೀನು ಭೀಷ್ಮ ಎಂದು ಕರೆಯಲ್ಪಡುವೆ ಎಂದು ವರ ಕೊಟ್ಟ. ಅಂದಿನಿಂದ ದೇವವ್ರತ ಭೀಷ್ಮ ಎಂಬ ಹೆಸರಿನಿಂದ ಪ್ರಸಿದ್ಧನಾದ.
ನಿಮ್ಮ ಮಕ್ಕಳಲ್ಲಿ ನಾಯಕತ್ವದ ಗುಣಗಳನ್ನು ಬೆಳೆಸಿ ಸಂಬಂಧಗಳ ಮಹತ್ವಗಳನ್ನು ತಿಳಿಸ್ಕೊಡ್ಬೇಕು ಅಂತ ನಿಮಗೂ ಆಸೆ ಇದ್ದರೆ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಲಿಂಕ್ಸ್ ಇಲ್ಲಿದೆ.